ಓಪನ್ ಸ್ಟೇಜ್ನಲ್ಲೇ ಮಿನಿಸ್ಟರ್ ವರ್ಸಸ್ ಶಾಸಕ ಫೈಟ್ ನಡೆದಿದೆ. ಸಚಿವ ಈಶ್ವರ್ ಖಂಡ್ರೆ ಮತ್ತು ಬಿಜೆಪಿ ಶಾಸಕ ಶೈಲೇಂದ್ರ ಬೆಲ್ದಾಳೆ ಜಟಾಪಟಿ ನಡೆದಿದೆ. bidar ನ ಅಂಬೇಡ್ಕರ್ ವೃತ್ತದಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ಫೈಟ್ ಆಗಿರುವಂತದ್ದು. ವೇದಿಕೆಯಲ್ಲಿ ಗ್ಯಾರಂಟಿ ಯೋಜನೆ ಬಗ್ಗೆ eshwar khandre ಮಾತನಾಡಿದ್ದಾರೆ. ಖಂಡ್ರೆ ಮಾತನ್ನ ಚುನಾವಣೆ ಭಾಷಣ ಅಂತ ಹೇಳಿ ಟೀಕಿಸಿದ್ದಾರೆ ಬೆಲ್ದಾಳೆ ಅವರು. ಖಂಡ್ರೆ ಮಾತನ್ನ ಟೀಕಿಸಿದ್ದಾರೆ ಬಿಜೆಪಿ ಶಾಸಕ ಶೈಲೇಂದ್ರ ಬೆಲ್ದಾಳೆ. ಬೆಲ್ದಾಳೆ ಭಾಷಣ ಮುಗಿತಾ ಇದ್ದಂತೆ ಕೌಂಟರ್ ಕೊಟ್ಟಿದ್ದಾರೆ ಖಂಡ್ರೆ. ಈ ಪವಿತ್ರ ಕಾರ್ಯಕ್ರಮದಲ್ಲಿ ನಾನು ಸತ್ಯವನ್ನ ಹೇಳಿದ್ದೇನೆ, ಸತ್ಯ ಹೇಳಿದ್ರೆ ಯಾಕೆ ಹೆಗಲು ಮುಟ್ಟಿ ನೋಡ್ಕೊಳ್ತಾ ಇದ್ದೀರಿ, ಹೊಸದಾಗಿ ಶಾಸಕರಾಗಿದ್ದೀರಿ, ಹೇಗ್ ಮಾತಾಡ್ಬೇಕು ಅದನ್ನ ಕಲ್ತ್ಕೊಳ್ಳಿ ಅಂತ ಹೇಳಿ ಶಾಸಕ ಶೈಲೇಂದ್ರ ಬೆಲ್ದಾಳೆಗೆ ಸಚಿವ eshwar khandre ತಿರುಗೇಟನ್ನ ಕೊಟ್ಟಿದ್ದಾರೆ.
ಶೈಲೇಂದ್ರ ಬೆಲ್ದಾಳೆ ಅವರು ನಾನು ರಾಜಕೀಯ ಭಾಷಣ ಮಾಡಿದ್ದೀನಿ ಅನ್ನುವಂತ ಮಾತು ಹೇಳಿದ್ದಾರೆ. ಇದು ಒಂದು ಪವಿತ್ರವಾದಂತಹ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ನಾನು ಯಾರ ಹೆಸರು ತಗೊಂಡಿಲ್ಲ, ಸತ್ಯ ಇದ್ದಿದ್ದು ಹೇಳಿದ್ದೇನೆ. ಸತ್ಯ ಇದ್ದಿದ್ದು ಹೇಳಿದ್ರೆ ಯಾಕೆ ಹಗಲ್ಮುಟ್ಟು ನೋಡ್ಕೊಳ್ತಾ ಇದ್ದೀರಿ? ನಿಮ್ಗೆ ಏನಾದ್ರೂ ಹೇಳಿದ್ದೇನಾ? ನಾನು ಇನ್ನೂ ಕೆಲವು ವಿಷಯಗಳು ಹೇಳಿದ್ರೆ ಮತ್ತೆ ವೇದಿಕೆ ಮೇಲಿಂದ ಮೇಲಿಂದ ನಿರ್ಗಮನ ಮಾಡಬೇಕಾಗುತ್ತೆ. ಅದು ಯಾವುದು ವಿವಾದ ಹೇಳಿಕೆ ನಾನು ಕೊಡ್ತಾ ಇಲ್ಲ. ಉಸ್ತುವಾರಿ ಸಚಿವರಾಗಿ ನಮ್ಮ ಸರ್ಕಾರ ಏನ್ ಮಾಡಿದೆ, ನಾವೇನು ಕಾರ್ಯಕ್ರಮ ಕೊಡ್ತಾ ಇದ್ವಿ, ಏನ್ ಮಾಡಿದ್ವಿ, ಕೊಟ್ಟ ಭರವಸೆ ಈಡೇರಿಸಿದ್ದೇವೆ. ಇದು ಇಂಥ ಪವಿತ್ರವಾದಂತಹ ಕಾರ್ಯಕ್ರಮದಲ್ಲಿ ಹೇಳುವಂಥದ್ದು ನನ್ನ ಕರ್ತವ್ಯ ಇದೆ, ಧರ್ಮ ಇದೆ, ಅದನ್ನು ನಾನು ಹೇಳಿದ್ದೇನೆ. ಅದಕ್ಕೆ ಇನ್ನೂ ಹೊಸದಾಗಿ ಶಾಸಕರಾಗಿದ್ದೀರಿ, ಯಾವ ವೇದಿಕೆ ಮೇಲೆ ಏನ್ ಮಾತಾಡಬೇಕು ಅನ್ನುವಂಥದ್ದು ಅರ್ಥ ಮಾಡಿಕೊಂಡು ಮಾತಾಡಬೇಕು ಅಂತ ಹೇಳಿ ನಿಮ್ಗೆ ಸಲಹೆಯನ್ನು ಕೊಡ್ತಾ ಇದ್ದೀನಿ.
ಈ ಕಾರಣ ನಮ್ಮ ಉಸ್ತುವಾರಿ ಸಚಿವರು ಸವಿಸ್ತರಾಗಿ ಚುನಾವಣೆ ಭಾಷಣ ಮಾಡಿದರು. ಯಾರು ಅನ್ಯತಾ ಭಾವಿಸಬಾರ್ದು. ಇನ್ನು ಮೂರು ವರ್ಷ ಚುನಾವಣೆ ಉಸ್ತುವಾರಿ ಸಚಿವರು ಆ ಅದನ್ನು ಈಗ ಇವಾಗ ಹೇಳಿದ್ರು. ಅದಕ್ಕೆ ಇನ್ನು ನಾಳೆ ಮುಖ್ಯಮಂತ್ರಿ ಬರಿದ್ದಾರೆ, ಅವಾಗ ಇವೆಲ್ಲ ಹೇಳಿದ್ರೆ ಸರಿ ಇರ್ತಂತ ನನ್ನ ಮನಸ್ಸಿನ ಭಾವನೆ ಅಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ ವೇದಿಕೆ ಮುಖಾಂತರ. ಯಾಕಂದ್ರೆ ಇವತ್ತಿನ ಶ್ರೇಷ್ಠ ದಿನ ನಮ್ಮೆಲ್ಲರಿಗೂ. ನಮ್ಮ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿಜಿಯವರು.
ಶೈಲೇಂದ್ರ ಬೆಲ್ದಾಳೆ ಅವರು ನಾನು ರಾಜಕೀಯ ಭಾಷಣ ಮಾಡಿದ್ದೀನಿ ಅನ್ನುವಂತ ಮಾತು ಹೇಳಿದ್ದಾರೆ. ಇದು ಒಂದು ಪವಿತ್ರವಾದಂತಹ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ನಾನು ಯಾರ ಹೆಸರು ತಗೊಂಡಿಲ್ಲ, ಸತ್ಯ ಇದ್ದಿದ್ದು ಹೇಳಿದ್ದೇನೆ. ಸತ್ಯ ಇದ್ದಿದ್ದು ಹೇಳಿದ್ರೆ ಯಾಕೆ ಹಗಲ್ಮುಟ್ಟು ನೋಡ್ಕೊಳ್ತಾ ಇದ್ದೀರಿ?
ನಿಮ್ಗೆ ಏನಾದ್ರೂ ಹೇಳಿದ್ದೇನಾ? ನಾನು ಇನ್ನೂ ಕೆಲವು ವಿಷಯಗಳು ಹೇಳಿದ್ರೆ ಮತ್ತೆ ವೇದಿಕೆ ಮೇಲಿಂದ ಮೇಲಿಂದ ನಿರ್ಗಮನ ಮಾಡಬೇಕಾಗುತ್ತೆ. ಅದು ಯಾವುದು ವಿವಾದ ಹೇಳಿಕೆ ನಾನು ಕೊಡ್ತಾ ಇಲ್ಲ. ಉಸ್ತುವಾರಿ ಸಚಿವರಾಗಿ ನಮ್ಮ ಸರ್ಕಾರ ಏನ್ ಮಾಡಿದೆ, ನಾವೇನು ಕಾರ್ಯಕ್ರಮ ಕೊಡ್ತಾ ಇದ್ವಿ, ಏನ್ ಮಾಡಿದ್ವಿ, ಕೊಟ್ಟ ಭರವಸೆ ಈಡೇರಿಸಿದ್ದೇವೆ. ಇದು ಇಂಥ ಪವಿತ್ರವಾದಂತಹ ಕಾರ್ಯಕ್ರಮದಲ್ಲಿ ಹೇಳುವಂಥದ್ದು ನನ್ನ ಕರ್ತವ್ಯ ಇದೆ, ಧರ್ಮ ಇದೆ, ಅದನ್ನು ನಾನು ಹೇಳಿದ್ದೇನೆ. ಅದಕ್ಕೆ ಇನ್ನೂ ಹೊಸದಾಗಿ ಶಾಸಕರಾಗಿದ್ದೀರಿ, ಯಾವ ವೇದಿಕೆ ಮೇಲೆ ಏನ್ ಮಾತಾಡಬೇಕು ಅನ್ನುವಂಥದ್ದು ಅರ್ಥ ಮಾಡಿಕೊಂಡು ಮಾತಾಡಬೇಕು ಅಂತ ಹೇಳಿ ನಿಮ್ಗೆ ಸಲಹೆಯನ್ನು ಕೊಡ್ತಾ ಇದ್ದೀನಿ. ಧನ್ಯವಾದ. ಇದನ್ನು ಬೆಳೆಸಲಿಕ್ಕೆ ಹೋಗೋದಿಲ್ಲ.